ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ಪಟ್ಟಣದಲ್ಲಿ ಶುಕ್ರವಾರ ಟಿಪ್ಪು ಸುಲ್ತಾನ್ ಅಂಜುಮಾನ್ ಗ್ಯಾರೇಜ್ನ ಲೈನ್ ಮಾಲೀಕರು ಹಾಗೂ ಕಾರ್ಮಿಕರ ಸಂಘ ಮತ್ತು ಸಿಂದಗಿ ಇವರ ನೇತೃತ್ವದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಿಂದ ತಾಲೂಕು ದಂಡಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ಹೋರಾಟ ನಡೆಸಿ ಕೆಲವು ಬೇಡಿಕೆಗಳನ್ನು ಈಡೇರಿಸಲು ತಹಶೀಲ್ದಾರ್ ಅವರ ಬಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಬಳಿಕ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಮೆಹಬೂಬಾ ಸಿಂದಗಿಕರ್ ಅವರು ಮಾತನಾಡಿದರು. ಪಟ್ಟಣದಲ್ಲಿರುವ ಮುಸ್ಲಿಂ ಸಮಾಜದ ಕಬರಸ್ಥಾನಕ್ಕೆ ಹೊಂದಿಕೊಂಡು ಅಂಜುಮನ್ ಜಾಗದಲ್ಲಿ ಸಿಂದಗಿ ಪಟ್ಟಣ ರಿಜಿಸ್ಟರ್ ನಂಬರ್ ಸಾವಿರದ ಇಪ್ಪತ್ತೊಂಬತ್ತು ಮತ್ತು ಎಂಟುನೂರ ಮೂವತ್ನಾಲ್ಕರಲ್ಲಿ ಕಳೆದ ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದ ಬಡ ಮುಸ್ಲಿಂ ಮತ್ತು ಹಿಂದೂ ಜನರು ಗುಡಿಸಲುಗಳು, ಸೆಡುಗಳು, ಕಚ್ಚಾ ಮನೆಗಳನ್ನು ಕಟ್ಟಿಕೊಂಡು ವಾಸವಾಗಿದ್ದಾರೆ. ಹಲವಾರು ಕುಟುಂಬಗಳು ತಮ್ಮ ಕುಟುಂಬ ನಿರ್ವಹಣೆಗೆ ಸಣ್ಣ ಪುಟ್ಟ ಬೀಡ ಅಂಗಡಿ, ಚಹಾ ಅಂಗಡಿ, ಪಂಚರ್ ಅಂಗಡಿ, ಗ್ಯಾರೇಜ್ಗಳು, ಫ್ಯಾಬ್ರಿಕೇಟಿಂಗ್ ಅಂಗಡಿಗಳು ಹೀಗೆ ಹಲವಾರು ರೀತಿಯ ಕಸುಬುಗಳನ್ನು ಮಾಡ್ತಾ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇಲ್ಲಿನ ನಿವೇಶನ ಬಿಟ್ಟರೆ ಬೇರೆ ಯಾವ ರೀತಿಯ ಆಸ್ತಿ ಇವರಿಗಿಲ್ಲ. ಹೀಗಿರುವ ಜಾಗದಲ್ಲಿ ಕಷ್ಟಪಟ್ಟು ದುಡಿದು ಜೀವನವನ್ನ ಸಾಗಿಸುವಂತ ಜನರಿದ್ದಾರೆ. ಹಾಗೆ ಅನೇಕ ಜನ ವಿದ್ಯಾವಂತರು ಶಾಲಾ ಕಾಲೇಜುಗಳಿಗೆ ಓದಿಕೊಂಡವರು ಯಾವುದೇ ಖಾಸಗಿ ಕಂಪನಿಯಲ್ಲಾಗಲಿ ಸರ್ಕಾರದಲ್ಲಾಗಲಿ ಯಾವುದೇ ಕೆಲಸ ಸಿಗದೇ ಇದ್ದರಿಂದ ಅನಿವಾರ್ಯವಾಗಿ ಅಂಗಡಿಗಳನ್ನ, ಗ್ಯಾರೇಜ್ಗಳನ್ನ ಹಾಕಿಕೊಂಡು ಸಂದರ್ಭದಲ್ಲಿ ಅವರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ನಾವು ಮುಸ್ಲಿಂ ಕಬ್ರಸ್ಥಾನ ಕಮಿಟಿಯವರಿದ್ದೇವೆ, ಈ ಜಾಗ ನಮ್ದು, ಈ ಜಾಗ ಖಾಲಿ ಮಾಡಬೇಕು, ಇಲ್ಲದೆ ಹೋದರೆ ಪೊಲೀಸರನ್ನ ಕರೆತಂದು ನಿಮ್ಮನ್ನ ಇಲ್ಲಿಂದ ಕಿತ್ತಿ ಹಾಕ್ತೀವಿ, ಇಲ್ಲವೇ ಕೋರ್ಟ್ ಆದೇಶವಿದೆ ನಿಮಗೆ ಜೈಲಿಗೆ ಕಳಿಸ್ತೀವಿ ಅಂತ ಹೆದರ್ಸ್ತಾ ಇದ್ದಾರೆ. ಹೀಗಾಗಿ ಸರ್ಕಾರದ ಅಥವಾ ಸಂಬಂಧಪಟ್ಟವರು ಸರ್ಕಾರಿ ಕಾನೂನು ಅನುಸಾರ ನಮಗೆ ನಿವೇಶನವನ್ನು ಕಾಯಂ ತರಿಕಾ ಮಂಜೂರು ಮಾಡಬೇಕು, ಇಲ್ಲವೇ ಭೂ ಬಾಡಿಗೆ ತರಿಕಾ ಮಂಜೂರು ಮಾಡಬೇಕು ಅಂತ ಸಂದರ್ಭದಲ್ಲಿ ಒತ್ತಾಯಿಸಿದರು. ಸಂದರ್ಭದಲ್ಲಿ ಕರ್ನಾಟಕ ಕ್ರಾಂತಿ ಸೇನೆ, ರೈತ ಸಂಘ ಹಾಗೂ ಸಿಐಟಿಯು ಸಂಘದ ಸಂಘಟನೆಗಳು ಜಿಲ್ಲಾಧ್ಯಕ್ಷರಾದ ಅಣ್ಣಾರಾಯ ಇಳಗೇರ್ ಮತ್ತು ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಎಂ ಎಸ್ ಸಿಂದಗಿಕರ್, ದಲಿತ ಸೇನೆ ಮುಖಂಡ ರವಿ ಹೋಳಿ, ದಲಿತ ಸೇನೆ ಯುವ ಮುಖಂಡ ಶಹನೂರ್ ಬುಖದ್ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರಾದ ರಹೀಂ ದುದ್ನಿ ಹಾಗೂ ಮಹಿಳೆಯರು, ಯುವಕರು ಈ ಹೋರಾಟದಲ್ಲಿ ಭಾಗವಹಿಸಿದರು.
ಏನು ನಮ್ಮ ಜನರಿಗೆ ಅನ್ಯಾಯ ಆಗಿದೆ, ನಾವೆಲ್ಲ ಕೂತ್ಕೊಂಡು ಆ ವಕ್ಫ್ ಕಮಿಟಿಯನ್ನು ತಯಾರು ಮಾಡಿದ್ದೀರಿ, ಅದು ಕೂಡಲೇ ವಕ್ಫ್ ಕಮಿಟಿ ರದ್ದಾಗಬೇಕಂತಕ್ಕಂಥ ನಮ್ಮ ಆಗ್ರಹ ಇರ್ತದೆ. ಮತ್ತು ಮುಕ್ತ ಮುಸಲ್ಮಾನ ಜನರ ಒಂದು ಭಾವನೆಗೆ ಧಕ್ಕೆ ತರ್ತಕ್ಕಂಥದ್ದು. ಇವತ್ತು ಅವರು ಬೆಳಗ್ಗೆ ಕೆಲಸ ಮಾಡಿ ಸಾಯಂಕಾಲ ರಾತ್ರಿವರೆಗೂ ಕೆಲಸ ಮಾಡಿ ಇವತ್ತು ಉಪಜೀವನ ನಡೆಸ್ತಾ ಇದ್ದಾರೆ. ಅಂತವರ ಒಂದು
ಹಾಗೂ ವಿವಿಧ ಸಂಘಟನೆ ಪರ ಮುಖಂಡರ ನೇತೃತ್ವದವರು ಬೃಹತ್ ಮೆರವಣಿಗೆ ಮೂಲಕ ನಾವು ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದ ನೇತಾರರಾದಂತಹ ನಮ್ಮ ಹೋರಾಟಗಾರರು, ಬಡವರ ಬಂಧು ಅಣ್ಣಾರ ಹೊರಗರವರು ಕೊನೆಯ ಅಭಯವರಿಂದ ಅವರೊಬ್ಬರೇ ಮಾತಾಡ್ತಾರೆ. ಈ ಹೋರಾಟವನ್ನು ಉದ್ದೇಶಿಸಿ ತಾವು ಮಾತಾಡಬೇಕಲ್ಲ ತಮ್ಮಲ್ಲಿ ಎಲ್ಲರ ಪರವಾಗಿ ತಪ್ಪಾದ.
ನಲವತ್ತು ವರ್ಷಗಳಿಂದ ಆ ಅಂಜುಮನ್ ಜಾಗದಲ್ಲಿ ವಸತಿ ಇದ್ದಾರೆ ಬಹಳಷ್ಟು ಜನ. ಅಲ್ಲಿ ವಸತಿ ಇರುವಂತಹ ಜನ ಹಲವಾರು ಉದ್ಯೋಗಗಳನ್ನು ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಯುವಕರು ಮ್ಯಾಟ್ರಿಕ್ ಕಲ್ತರಿದ್ದಾರೆ, ಪಿ ಯು ಸಿ ಕಲ್ತರಿದ್ದಾರೆ, ಗ್ರಾಜುಯೇಟ್ ಇದ್ದಾರೆ, ಒಳ್ಳೆ ಶಿಕ್ಷಣವಂತರಿದ್ದಾರೆ. ಸರ್ಕಾರದ ನೌಕರಿ ಸಿಗ್ತಾ ಇಲ್ಲ ಅವರಿಗೆ, ಯಾವುದೇ ಕಂಪನಿಯಲ್ಲಿ ಕೆಲಸ ಸಿಗ್ತಾ ಇಲ್ಲ. ಅನಿವಾರ್ಯವಾಗಿ ತಮ್ಮಲ್ಲಿರುವಂತಹ ಪುಡಿಗಾಸನ್ನ ಗೋಳೆ ಮಾಡಿ ಅಲ್ಲಿ ಶೆಡ್ಗಳನ್ನು ಹಾಕೊಂಡು ವರ್ಕ್ಶಾಪ್ಗಳನ್ನು ಮತ್ತೊಂದು ಮಾಡ್ಕೊಂತ ಇದ್ದಾರೆ. ಇಲ್ಲಿ ಕೆಲವು ಜನ ಅಲ್ಲಿ ರೊಟ್ಟಿ ಬಡದು ಅವುಗಳನ್ನ ರೊಟ್ಟಿ ಮಾರಾಟ ಮಾಡಿ ಜೀವನ ಸಾಗಿಸ್ತಾರೆ. ಇಲ್ಲಿ ಕೆಲವು ಜನ ಪಾಪಡಿ ಕರೆದು ಅದ್ರ ಬಸ್ ಸ್ಟ್ಯಾಂಡ್ ಮತ್ತೊಂದು ಅಲ್ಲೆಲ್ಲ ಹೋಗಿ ಮಾರಾಟ ಮಾಡ್ಕೊಂಡ್ ಬಂದು ತಮ್ಮ ಉಪಜೀವನ ಮಾಡ್ತಾ ಇದ್ದಾರೆ. ಈ ರೀತಿ ಅತ್ಯಂತ ಕಡು ಬಡವರು. ಆ ಒಂದು
ಸಮಾಜಕ್ಕೆ ಮೋಸ ಮಾಡ್ತಿರೋ ಕಬ್ರಸ್ತಾನ್ ಕಮಿಟಿಯನ್ನು ರದ್ದು ಮಾಡಲೇಬೇಕು. ಸಮಾಜಕ್ಕೆ ದ್ರೋಹ ಬಗೆಯುತ್ತಿರುವ ಕಬ್ರಸ್ತಾನ್ ಕಮಿಟಿಯನ್ನು ರದ್ದು ಮಾಡಲೇಬೇಕು. ಸಮಾಜಕ್ಕೆ ಅನ್ಯಾಯ ಮಾಡ್ತಿರೋ ಕಬ್ರ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.